ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರು ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಹಾಸನ ತಾಲೂಕಿನ ದುದ್ದ ಹಾಗೂ ಸಾಲಗಾಮೆ ಹೋಬಳಿಯಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೆವಿಕೆ ತಜ್ಞರು, ವಿಜ್ಞಾನಿಗಳು, ಕೃಷಿ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ರೈತರು ಭಾಗಿಯಾಗಿದ್ದರು.
ಜಿಲ್ಲೆಯಲ್ಲಿ ಮಾತ್ರ ಬೆಳೀಲಿಕ್ಕೆ ಬಂದಾಗಿತ್ತು. ಆವಾಗ ಒಂದು ಹತ್ತು ಹನ್ನೆರಡು ವರ್ಷ ಇದನ್ನು ಇಂಟ್ರೊಡ್ಯೂಸ್ ಮಾಡಿದಾಗ ಯಾವುದೇ ರೀತಿಯ ಕೀಟಗಳು.
ದೂರದರ್ಶನದೊಂದಿಗೆ ವಿಜ್ಞಾನಿ ಡಾಕ್ಟರ್ ಮಂಜುನಾಥ್, ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳು ರೈತರಿಗೆ ಸಿಗಬೇಕು, ಈ ನಿಟ್ಟಿನಲ್ಲಿ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿ, ಕೃಷಿ ಕಾಲೇಜ್ ಕಾರೆಕೆರೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಇದು ತೋಟಗಾರಿಕೆ ಇಲಾಖೆ ಹಾಸನ, ಕೃಷಿ ಇಲಾಖೆ ಹಾಸನ ಸಹಯೋಗದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದು ಇನ್ ಇದು ತೋಟಗಾರಿಕೆ ಇಲಾಖೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಲ್ಲಾ ಕಾರ್ಯಕ್ರಮನ ಕೂಡ ಆಕ್ಚುಲಿ ನಾವು ಇದು ಇದು ಎಲ್ಲ ನಮ್ಮ ರೈತರುಗಳಿಗೆ ಅದನ್ನ ಮನ ಮುಟ್ಟುವಂತೆ ತಲುಪಿಸ್ತಕ್ಕಂಥ ವಿಚಾರ ಮಾಡ್ತಿದ್ದೀವಿ.
ಮತ್ತೊಬ್ಬ ವಿಜ್ಞಾನಿ ಶ್ರೀನಿವಾಸ್ ದೇಶಪಾಂಡೆ, ಕೃಷಿ ತಂತ್ರಜ್ಞಾನ ಮತ್ತು ಅಳವಡಿಕೆ ಕುರಿತ ಮಾಹಿತಿಯಿಂದಾಗಿ ರೈತರಿಗೆ ಹೆಚ್ಚು ಉಪಯೋಗವಾಗಲಿದೆ ಎಂದರು.
ಪಶುಸಂಗೋಪನೆ ಎಲ್ಲಾ ರೀತಿಯಿಂದನೂ ನಾವು ಮಾಹಿತಿಯನ್ನ ನೇರವಾಗಿ ರೈತರಿಗೆ ನೀಡಿ ಅವರು ಕೃಷಿಯಲ್ಲಿ ವಿಕಸನ ಹೊಂದಿ ಹೆಚ್ಚಿನ ಆದಾಯವನ್ನ ಪಡೀಲಿಕ್ಕೆ ಸಹಾಯಕಾರಿ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಕೈಗೊಳ್ತಾ ಇದ್ದೀವಿ.
ಕೃಷಿ ಅಧಿಕಾರಿ ಮೋಹನ್ ಕುಮಾರ್, ಈ ಕಾರ್ಯಕ್ರಮದ ಮೂಲಕ ರೈತರ ಮನೆ ಬಾಗಿಲಿಗೆ ಮಾಹಿತಿ ದೊರೆಯುತ್ತಿದೆ, ಸರ್ಕಾರದ ಈ ಕಾರ್ಯ ಶ್ಲಾಘನೀಯ ಎಂದರು.
ಯೋಜನೆಯಡಿ ಸಾಮಾನ್ಯ ವರ್ಗದವರಿಗೆ ಶೇಕಡ ಎಂಬತ್ತರಷ್ಟು ಸಹಾಯಧನದಲ್ಲಿ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನದಲ್ಲಿ ನಾವು ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಡ್ತಾ ಇದ್ದೀವಿ.
ಕೃಷಿ ಇಲಾಖೆ ನಿರ್ದೇಶಕ ಪಿ ರಮೇಶ್ ಕುಮಾರ್, ಮಣ್ಣಿನ ಆರೋಗ್ಯ, ಕೀಟಬಾಧೆಗಳ ಬಗ್ಗೆ ವೈಜ್ಞಾನಿಕವಾಗಿ ಮಾಹಿತಿ ನೀಡಲಾಗಿದೆ, ಇದರಿಂದ ರೈತರಿಗೂ ಹೆಚ್ಚು ಉಪಯುಕ್ತವಾಗಲಿದೆ ಎಂದರು.
ರೂಪಾಯಿ ಮತ್ತು ಒಬ್ಬ ರೈತನಿಗೆ ಮ್ಯಾಕ್ಸಿಮಮ್ ಎರಡು ಹೆಕ್ಟರ್ ಅಂದ್ರೆ ಒಬ್ಬ ರೈತನಿಗೆ ಇಪ್ಪತ್ತು ಸಾವಿರದಷ್ಟು ಹಣವನ್ನ ನೇರವಾಗಿ ಖಾತೆಗೆ ಜಮಾ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಇಟ್ಕೊಂಡಿದ್ದೇವೆ. ಇದರ ಬಗ್ಗೆ ರೈತರಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.